ಗ್ರಾಮಗಳಲ್ಲೂ ಇದ್ದಾವೆ.
ಮಾಜಿ ಸಚಿವ ವಿ ಮುನಿಯಪ್ಪ ಅವರ ಎಪ್ಪತ್ತೆಂಟನೇ ವರ್ಷದ ಅರ್ಥಪೂರ್ಣ ಹುಟ್ಟುಹಬ್ಬ ಆಚರಣೆ.
ನೂರಾರು ವರ್ಷ ಹೀಗೆ
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ನಗರದ ಸರ್ಕಾರಿ ಜೂನಿಯರ್ ಕಾಲೇಜು ಆವರಣದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರು ವಿ ಮುನಿಯಪ್ಪ ಅವರ ಹುಟ್ಟುಹಬ್ಬ ಪ್ರಯುಕ್ತ ತಾಲೂಕು ಮಟ್ಟದಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರವನ್ನ ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಶಿಬಿರಕ್ಕೆ ಆಗಮಿಸಿ ಆರೋಗ್ಯ ತಪಾಸಣೆ ಶಿಬಿರದ ಸದುಪಯೋಗ ಪಡಿಸಿಕೊಂಡರು. ಈ ವೇಳೆ ಉಚಿತ ಕನ್ನಡಕಗಳು ಸೇರಿದಂತೆ ಶ್ರವಣ ಯಂತ್ರಗಳನ್ನು ನೀಡಲಾಯಿತು.
ಜನಗಳಿಗೆ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ, ಉಚಿತವಾಗಿ ಏನೆಲ್ಲ ಸೌಕರ್ಯಗಳು ಮಾಡೋಂಥದ್ದಾಗ್ತದೆ, ಕಣ್ಣನ್ನು ಚೆಕ್ ಮಾಡಿಸೋಂಥದ್ದು, ಆಪ್ರೇಷನ್ ಮಾಡಿಸೋಂಥದ್ದು, ಗರ್ಭಕೋಶದ ಆಪ್ರೇಷನ್ಸು ಮತ್ತು ಥೈರಾಯ್ಡ್ ಆಪ್ರೇಷನ್ಸು ಮತ್ತು ಏನಾದರೂ ಉರಿ ಊತ ಇರೋಂಥದ್ದು, ಹೊಟ್ಟೆಯಲ್ಲಿ ಗಡ್ಡೆ ಇರೋಂಥದ್ದು, ಇದು ಹಲವಾರು ಸಮಸ್ಯೆಗಳಿಗೆ ಸಪ್ತಗಿರಿ ಹಾಸ್ಪಿಟ್ಲ್ ಅವರು ನಮಗೆ ಸ್ಪಂದಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಸೋಲಂಕಿ ಆಸ್ಪತ್ರೆಯವರು ಬಂದು ಕಣ್ಣಿನ ತಪಾಸಣೆ ಮಾಡ್ತಾ ಇರೋಂಥದ್ದು. ಇದ್ರ ಉಪಯೋಗನೆಲ್ಲ ತಾವು ಪಡ್ಕೊಬೇಕು. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಸಂತೋಷ್ ಬೆಳ್ಳೂಟಿ ಅವರು ಸಹ ಸದಾ ನಮ್ಮ ಜೊತೆ ಸುಮಾರು ಒಂದು ಇಪ್ಪತ್ತು ವರ್ಷಗಳಿಗೆ ಹೆಚ್ಚು ಕಾಲ ನಾವು ಜೊತೆಯಲ್ಲಿ ಈ ರೀತಿಯಾದಂಥ ಒಂದು ಜನಪರ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ವಿ. ಅವರು ನಮ್ಮನ್ನು ಅಗಲಿರೋಂಥದ್ದು, ಅವರ ಶ್ರೀಮತಿಯವರು ನಮ್ಮ ಜೊತೆ ವರ್ಮಲ್ ವರಲಕ್ಷ್ಮಿ ಅವರು ನಮ್ಮ ಜೊತೆ ಇರೋಂಥದ್ದು, ಅವ್ರನ್ನೂ ಸಹ ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಮುಖಂಡರು, ಯುವಕರು, ನಮ್ಮ ಸ್ನೇಹಿತರು, ವಾಲಂಟಿಯರ್ಸ್ ಎಲ್ರಿಗೂ ಸಹ ಧನ್ಯವಾದಗಳನ್ನ ಸಲ್ಲಿಸಿ ಈಗ ಒಂದಷ್ಟು ಮೆಡಿಸಿನ್ಸ್ ವಿಮನೆಪ್ಪಣ್ಣವ್ರಿಗೆ ಕೈಯಲ್ಲಿ ಕೊಡಿಸ್ಬೇಕು ಅಂತೇಳಿ ನಮ್ಮ ರೆಡ್ಡಪ್ಪಣ್ಣವ್ರಿಗೆ ಮನವಿ ಮಾಡ್ಕೊಳ್ತೀವಿ.
ನಗರಗಳಲ್ಲಿ ದಿನಾ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಇರುವಂತವ್ರು, ಇನ್ನಷ್ಟು ಕಾರ್ಯಕ್ರಮಗಳಿಗೆ ಸ್ಫೂರ್ತಿ ಆಗ್ಬೇಕಾಗಿರುವಂತವ್ರು, ಅವರ ಕುಟುಂಬಕ್ಕೆ ಭಗವಂತ ಸಕಲವನ್ನು ದಯಪಾಲಿಸ್ಲಿ ಆಗಿರುವಂತಹ
टेस्ट करवाना होगा, ठीक है? बाहर किधर भी टेस्ट करवाना ठीक है, तो ट्यूसडे को आएंगे ले लेके जाने के लिए। क्या एडमिट होंगे क्या आप? एडमिट सप्तगिरी हॉस्पिटल में यही लोग आके लेके जाएंगे आपको। आएंगे।
ಕೋರ್ಕೊಳ್ತಾ ಇದ್ದೀವಿ. ಅಭಿವೃದ್ಧಿಯ ಹರಿಕಾರರು ಅಂತ ಹೇಳ್ಬೋದು. ಯಾರು ಏನೇ ಹೇಳಿದ್ರು ಕೂಡ ಸಾಕ್ಷಿ ಗುಡ್ಡೆಗಳು ಈಗ ಆಲ್ರೆಡಿ ಶ್ರೀನಿವಾಸನವರು ಹೇಳಿದಾಗೆ ಸಾಕ್ಷಿ ಗುಡ್ಡೆಗಳು ಇಡೀ ತಾಲೂಕಿನಾದ್ಯಂತ ಎಲ್ಲಾ ಗ್ರಾಮಗಳಲ್ಲೂ ಇದ್ದಾವೆ. ಆ ಸಾಕ್ಷಿ ಗುಡ್ಡೆಗಳ ನಿರ್ಮಾತರು.
ಮಾಜಿ ಶಾಸಕರು, ಕೆ ಪಿ ಸಿ ಸಿ ಉಪಾಧ್ಯಕ್ಷರು, ಮಾಜಿ ಸಚಿವರಾದಂತಹ ವಿ ಮುನಿಯಪ್ಪನವರ ಹುಟ್ಟುಹಬ್ಬದಂದು ಏನು ಈ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ.
ಪುಟ್ಟು ಆಂಜಿನಪ್ಪ ಅವರು ಹಾಗೂ ಶಶಿಧರ್ ಮುನಿಯಪ್ಪನವರ ನೇತೃತ್ವದಲ್ಲಿ ಏನು ನಡೀತಿದೆ, ಇದರಿಂದ ತುಂಬ ಎಲ್ಲ ರೋಗಿಗಳು, ಹೊರರೋಗಿಗಳು ತುಂಬ ಬಂದು ಈ ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ತುಂಬ ಜನ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು, ಯುವ ಕಾಂಗ್ರೆಸ್ಸು, ಎನ್ ಎಸ್ ಯು ಮತ್ತು ಸುಮಾರು ಜನ ವಾಲಂಟ್ರಿಯಾಗಿ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಗೊಳ್ಬೇಕಾದ್ರೆ ತುಂಬ ಕಷ್ಟಪಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಪ್ರಥಮದಾಗಿ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಯಾಕಂದರೆ ಆರೋಗ್ಯಕ್ಕೆ ಆರೋಗ್ಯಕ್ಕಿಂತ ಭಾಗ್ಯ ಇನ್ನೊಂದಿಲ್ಲ. ಇಂಥ ಆರೋಗ್ಯ ಶಿಬಿರಗಳು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನಾಗಿ ಮಾಡಲಿ, ಜನ ಆರೋಗ್ಯವಂತರಾಗಿರಲಿ ಅಂತೇಳಿ ಭಾವಿಸ್ತಾ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂಥ ಪುಟ್ಟು ಆಂಜನಪ್ಪನವ್ರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇದೇ ಈ ಕ್ಷಣದ ವಿಶೇಷ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಸದಾ ವೀಕ್ಷಿಸಿ ಕ್ರಾಂತಿ ಟಿವಿ ಕರ್ನಾಟಕ. ನಾನು ನಿಮ್ಮ ಸುಜಾತ. ಪ್ರಗತಿಪರ ಸಮಾಜಕ್ಕಾಗಿ ಸದಾ ನಮ್ಮದೊಂದು ನಿರಂತರ ಕ್ರಾಂತಿ.
ಕೋರ್ಕೊಳ್ತಾ ಇದ್ದೇನೆ. ಅಭಿವೃದ್ಧಿಯ.